ಸ್ನೇಹಿತರೆ, ನಾನು ನಿಮ್ಮ ಮಳವಳ್ಳಿ ಸೂರಿ. ನಾನೀಗ ನಮ್ಮ ತಾಲೂಕಿನ ಅಂಗ್ರಾಪುರ ಮತ್ತು ರಾಗಿಬೊಮ್ಮನಹಳ್ಳಿ ಸಂಪರ್ಕಿಸುವಂಥ ಒಂದು ರಸ್ತೆ ಬಳಿ ಇದ್ದೀನಿ. ಕಳೆದ ವರ್ಷ ಮಳೆ ಬಂದು ಅಂದಾನಿಯವರು ಎಮ್ ಎಲ್ ಎ ಆಗಿದ್ದಂಥ ಸಮಯದಲ್ಲಿ ಈ ಒಂದು ರಸ್ತೆ ಕೊಚ್ಚೋಗಿತ್ತು. ಒಂದು ವರ್ಷಗಳಿಂದ ಈ ಕಾಮಗಾರಿ ಮಾಡಿರಲಿಲ್ಲ. ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆದಮೇಲೆ ಕಾಮಗಾರಿನ ಶುರು ಮಾಡಿದ್ರು. ಆದರೆ ಕಾಮಗಾರಿ ಆಮಗತಿ ವೇಗ ವೇಗದಲ್ಲಿ ಸಾಗ್ತಾ ಇದೆ. ಬನ್ನಿ, ನಾನಿಲ್ಲಿ ಒಂದು ಜಾಗ ತೋರಿಸ್ತೀನಿ ನೋಡಿ. ಇಲ್ಲಿ ಸರಳುಗಳನ್ನ ಹಾಕಿದ್ದಾರೆ. ಈ ಸರಳುಗಳು ಹಾಕಿರೋದು ಏನು ಅಂತಂದ್ರೆ, ಇಲ್ಲಿ ಯಾವುದೇ ಒಂದು ನಾಮಫಲಕ ಹಾಕಿಲ್ಲ, ಸೂಚನೆ ಒಂದು ಬೋರ್ಡ್ ಹಾಕಿಲ್ಲ. ಯಾರಾದ್ರೂ ಈ ರಸ್ತೆಯಲ್ಲಿ ಯಾರಾದ್ರೂ ಈ ಒಂದು ರಸ್ತೆಯಲ್ಲಿ ಹೊಸಬರು ಯಾರು ಬಂದು ಅಕಸ್ಮಾತ್ ಏನಾರು ಅವಘಡ ಸಂಭವಿಸಿದ್ರೆ ಈ ಸರಳುಗಳು ಅವ್ರಿಗೆ ಚುಚ್ಕೊಳ್ಳುತ್ತೆ. ಈ ಕಾಮಗಾರಿಗೆ ಸಂಬಂಧಪಟ್ಟದ ಯಾವುದೇ ಒಂದು ಬೋರ್ಡ್ ಕೂಡ ಹಾಕಿಲ್ಲ ಇಲ್ಲಿ. ಇದು ಕಾಮಗಾರಿದು ಎಷ್ಟು ಲಕ್ಷ ವೆಚ್ಚ ಆಗಿದೆ ಮತ್ತೆ ಕಾಮಗಾರಿ ಯಾವತ್ತು ಮುಗಿಸ್ತೀವಿ ಅಂತ ಒಂದು ತಿಳುವಳಿಕೆ, ಸಾರ್ವಜನಿಕರಿಗೆ ತಿಳುವಳಿಕೆ ಕೊಡುವಂತ ಯಾವುದೇ ನಾಮಫಲಕನ ಹಾಕಿಲ್ಲ. ಎಷ್ಟು ಅಪಾಯಕಾರಿಯಾಗಿ ಈ ಒಬ್ಬ ಕಾಂಟ್ರಾಕ್ಟರ್ ಕಾಮಗಾರಿ ಮಾಡ್ತಿದ್ದಾನೆ ಅಂತಂದ್ರೆ ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ. ಸಾರ್ವಜನಿಕ ಸಾರ್ವಜನಿಕರು ಕೂಡ, ಈ ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಇದನ್ನ ಪ್ರಶ್ನೆ ಮಾಡ್ತಿಲ್ಲ. ಸುಮಾರು ಈ ಕಾಮಗಾರಿ ಶುರು ಆಗಿ ಒಂದು ಐದಾರು ತಿಂಗಳಾಯ್ತಾ ಬರ್ತಾ ಇದೆ, ಕಾಮಗಾರಿನ ಇನ್ನೂ ಮುಗಿಸಿಲ್ಲ ಇವರು. ಯಾರಿಲ್ಲಿ ಕಾಂಟ್ರಾಕ್ಟರ್ ಯಾರು ಸರ್ ಇಲ್ಲಿ? ಮತ್ತೆ ಯಾರು ಇಲ್ದೇ ನೀವ್ಯಾರು? ನೀವು ಕೆಲಸ ಮಾಡ್ತಿರೋ ಯಾರು ನೀವು? ಯಾರು ನಿಮ್ಗೆ ಹೇಳಿರೋದು ಕೆಲಸ ಮಾಡಿ ಅಂತ? ಹಾಂ, ಎಲ್ಲಿ ಅವ್ರು? ಯಾರು ಅವ್ರ ಕಡೆ ಯಾರು ಇಲ್ವಾ ಇಲ್ಲಿ? ಎಸ್ಟಿಮೇಟ್ ಕಾಪಿ ಇಲ್ವಾ? ಮತ್ತೆ ಹೆಂಗ್ ಕೆಲಸ ಮಾಡ್ತಿದ್ರಿ ನೀವು? ನೀವು ಇದೇ ಇದೇ ದೇಶದವ್ರು ತಾನೆ? ಮತ್ತೆ ನಿಮ್ಮ ಹತ್ರ ಇರ್ಬೇಕಲ್ವ, ಏನಾರು ದಾಖಲಾತಿ ಇರ್ಬೇಕಲ್ವಾ? ಹಂಗನ್ಬಿಟ್ಟು ಕೆಲಸ ಮಾಡ್ತೀವಿ ಅಂದ್ಬಿಟ್ಟು ಇಲ್ಲಿ ಒಂದು ಬೋರ್ಡ್ ಹಾಕಕ್ಕಿಲ್ವಾ? ಈ ಕಾಮಗಾರಿ ನಡೀತಾ ಇದೆ, ನಿಧಾನಕ್ಕೆ ಬನ್ನಿ ಅಂತ ಏನಾರು ಒಂದು ಬೋರ್ಡ್ ಹಾಕಕ್ಕಲ್ವಾ? ಯಾರು ಬಂದಂಗೆ ಬಂದು ಬಿದ್ದು ಈ ಸರಳುಗಳೆಲ್ಲ ಬಿದ್ದರೆ ಏನ್ ಕತೆ? ಕಾಂಟ್ರಾಕ್ಟರ್ ಯಾವ್ರವ್ರು? ಎಲ್ಲಿಯವರು? ನೀವ್ಯಾರವರು?
ಸ್ನೇಹಿತರೆ, ಜಗತ್ತಿನ ಒಂದು ಎರಡು ಮೂರು ದೊಡ್ಡ ಆರ್ಥಿಕತೆಗಳು ಅಂತಂದರೆ ಜಪಾನು ಮತ್ತು ಅಮೇರಿಕಾ ಮತ್ತು ಫ್ರಾನ್ಸು, ಇಂಗ್ಲೆಂಡ್, ಇವೆಲ್ಲ ಜಗತ್ತಿನ ದೊಡ್ಡ ದೊಡ್ಡ ಆರ್ಥಿಕತೆ ಇರುವಂಥ ದೇಶಗಳು. ಜಪಾನ್ ದೇಶದಲ್ಲಿ ಯಾವುದೇ ಒಂದು ರಸ್ತೆ ಹಾಳಾದರೆ ಅಥವಾ ಯಾವ್ದಾರ ಮಳೆ ಬಂದು ಹಾಳಾದರೆ ಅಥವಾ ಭೂಕಂಪದಿಂದ ಹಾಳಾದರೆ ಆ ರಸ್ತೆಗಳನ್ನ ಕೇವಲ ಇಪ್ಪತ್ನಾಲ್ಕು ಗಂಟೆಯಿಂದ ಎಪ್ಪತ್ತೆರಡು ಗಂಟೆಯಲ್ಲಿ ಮಾಡಿ ಮಾಡಿರುವಂಥ ಇತಿಹಾಸ ಇದೆ. ಜಪಾನ್ ದೇಶಕ್ಕೂ ಭಾರತ ದೇಶಕ್ಕೂ ಬಾನು ಭೂಮಿಗಿರೋಷ್ಟು ಆ, ವ್ಯತ್ಯಾಸ ಇದೆ. ಇದಕ್ಕೆಲ್ಲ ಏನು ಕಾರಣ ಅಂತಂದರೆ, ನಾವು ಎಲ್ಲಿವರೆಗೂ ಐನೂರು ರೂಪಾಯಿಗೋಸ್ಕರ ನಮ್ಮ ಮತಗಳನ್ನ ಮಾರ್ಕೊಳ್ತೀವೋ ಅಲ್ಲಿವರೆಗೂ ಈ ದೇಶ ಉದ್ಧಾರ ಆಗಲ್ಲ. ಧನ್ಯವಾದ ಸ್ನೇಹಿತರೆ.